IPL season 18ಕ್ಕೆ RCB ಈಗಾಗಲೇ ತಯಾರಿಯನ್ನು ನಡೆಸುತ್ತಿದೆ. ಯುವ ದೇಸಿ ಕ್ರಿಕೆಟರ್ಗಳಿಗೆ ಟ್ರೈನಿಂಗ್ ಸೆಷನ್ಗಳನ್ನು ಮಾಡುವ ಮೂಲಕ ಈ ಬಾರಿ ಹೊಸ ಜೋಶ್ನೊಂದಿಗೆ IPL ಆರಂಭಿಸುವುದಕ್ಕೆ RCB ರೆಡಿಯಾಗುತ್ತಿದೆ. ಇದೀಗ ಹರಾಜಿನ ನಂತರ RCB coach Andy Flower ಮೊದಲ ಬಾರಿಗೆ ಮಾತನಾಡಿದ್ದಾರೆ. ಸೀಸನ್ 18ರಲ್ಲಿ RCBಯ ಸ್ಟ್ರಾಟಜಿ ಯಾವ ರೀತಿ ಇರಲಿದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಬಿಟ್ಕೊಟ್ಟಿದ್ದಾರೆ. ಸ್ಪೋರ್ಟ್ಸ್ ತಕ್ಕೆ ಮಾತನಾಡಿರೋ ಆಂಡಿ ಫ್ಲವರ್ RCBಯ ಟಾಪ್ 6 ನಲ್ಲಿ ಯಾವೆಲ್ಲ ಆಟಗಾರರು ಇರಲಿದ್ದಾರೆ ಅನ್ನೋ ವಿಚಾರವಾಗಿ ಒಂದಿಷ್ಟು ಮಾಹಿತಿಯನ್ನ ಈ ಒಂದು ಇಂಟರ್ವ್ಯೂ ನಲ್ಲಿ ಹೇಳ್ಕೊಂಡಿದ್ದಾರೆ. RCBಯಲ್ಲಿ ಸೀಸನ್ 18ರಲ್ಲಿ ಓಪನರ್ ಆಗಿ ಯಾರು ಬರಲಿದ್ದಾರೆ ಅಂತ ಕೇಳಿದಾಗ, ಓಪನರ್ ಆಗಿ ಕಳೆದ ಸೀಸನ್ ನಲ್ಲಿ ಬ್ಯಾಟಿಂಗ್ ನಲ್ಲಿ ಧಮಾಕ ಮಾಡಿದಂತಹ Phil Salt ಓಪನರ್ ಆಗಿ ಬರ್ತಾರೆ. ಇವರ ಜೊತೆಯಲ್ಲಿ ಪ್ರಾಯಶಃ Virat Kohli ಅವರೇ ಓಪನರ್ ಆಗಿ ಬರಬಹುದು ಅನ್ನೋ ಮಾತನ್ನ ಆಂಡಿ ಫ್ಲವರ್ ಹೇಳ್ಕೊಂಡಿದ್ದಾರೆ. ಇನ್ನು ಇದರ ಜೊತೆಯಲ್ಲಿ ಮೂರನೇ ಕ್ರಮಾಂಕದಲ್ಲಿ ಯಾವಾಗ್ಲೂ ಸಹ Rajat Patidar ಬರ್ತಾ ಇದ್ರು. ಅದೇ ರೀತಿ ಈ ಸೀಸನ್ ನಲ್ಲೂ ಕೂಡ Rajat Patidar ಅವರೇ ಬರ್ತಾರೆ ಅನ್ನೋ ಮಾತನ್ನ ಹೇಳ್ಕೊಂಡಿದ್ದಾರೆ. Rajat Patidar ಮೂರನೇ ಕ್ರಮಾಂಕದಲ್ಲಿ ಒಬ್ಬ ಸೂಟಬಲ್ ಆಟಗಾರ. ಆತ ಮೂರನೇ ಕ್ರಮಾಂಕದಲ್ಲಿ ತಂಡಕ್ಕೆ ರನ್ ತಂದು ಕೊಡ್ತಾರೆ. ಹೀಗಾಗಿ ಅವರನ್ನ ಮೂರನೇ ಕ್ರಮಾಂಕದಲ್ಲಿ ಈ ಬಾರಿನೂ ನಾವು ಆಡಿಸ್ತೀವಿ ಅನ್ನೋ ಮಾತನ್ನ ಆಂಡಿ ಹೇಳ್ಕೊಂಡಿದ್ದಾರೆ. ಇನ್ನು ಆಲ್ರೌಂಡರ್ ಆಗಿ Lieam Livingstone ಅವರನ್ನ ಆಡಿಸ್ತೀವಿ. ನಾಲ್ಕನೇ ಕ್ರಮಾಂಕದಲ್ಲಿ ಬಂದು ತಂಡಕ್ಕೆ ಒಂದಿಷ್ಟು ಅಗ್ರೆಸಿವ್ ಆಗಿ ರನ್ ತರೋದಕ್ಕೆ ಇವರು ಸಹಕಾರಿ ಆಗ್ತಾರೆ ಅನ್ನೋದು ನಮ್ಮ ನಂಬಿಕೆ. ಹಾಗಾಗಿ ಆಂಡಿ ಫ್ಲವರ್ ಅವರು ಲಿವಿಂಗ್ ಸ್ಟೋನ್ ಅವರನ್ನ ಆಡಿಸ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ಕೊಂಡಿದ್ದಾರೆ. ಇನ್ನು ಇದರ ಜೊತೆಯಲ್ಲಿ ಫಿನಿಶರ್ ಆಗಿ ಈ ಬಾರಿ ನಾವು Jitesh Sharma ಅವ್ರನ್ನ ನೋಡ್ತಾ ಇದ್ದೇವೆ. ಜಿತೇಶ್ ಒಬ್ಬ ದೊಡ್ಡ ಹೊಡೆತಗಳನ್ನು ಹೊಡೆಯುವ ಸಾಮರ್ಥ್ಯ ಇರುವಂತಹ ಆಟಗಾರ. ಆರನೇ ಕ್ರಮಾಂಕದಲ್ಲಿ Tim David ಅವರನ್ನ ಆಡಿಸೋ ಚಾನ್ಸಸ್ ಇದೆ ಅನ್ನೋ ಮಾತನ್ನ ಹೇಳ್ಕೊಂಡಿದ್ದಾರೆ. ಈಗಾಗಲೇ ಆಸ್ಟ್ರೇಲಿಯಾ ಪರ ಇನ್ನು ಹಲವು T20 ಲೀಗ್ಗಳಲ್ಲಿ ಅವರು ದೊಡ್ಡ ಹೊಡೆತಗಳನ್ನು ಹೊಡೆಯುವ ಮೂಲಕ ಒಂದಿಷ್ಟು ಅಗ್ರೆಸಿವ್ ಆಟವನ್ನ ತೋರಿಸಿದ್ದಾರೆ. ಇನ್ನು ಈಗಾಗಲೇ ಬಿಗ್ ಬ್ಯಾಶ್ ಲೀಗ್ನಲ್ಲೂ ಸಹ ಉತ್ತಮ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಇನ್ನು ನಾವು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೆಚ್ಚು ಮ್ಯಾಚ್ಗಳನ್ನು ಆಡೋದ್ರಿಂದಾಗಿ, ಅಲ್ಲಿ ರನ್ ತರೋ ಸ್ಟೇಡಿಯಂ ಆಗಿರೋದ್ರಿಂದಾಗಿ ಅಲ್ಲಿ ಬಿಗ್ ಸ್ಕೋರ್ ಗಳನ್ನ ಎದುರು ನೋಡ್ತೀವಿ. ಹಾಗಾಗಿ Tim David ಆರನೇ ಕ್ರಮಾಂಕದಲ್ಲಿ ಬಂದ್ರೆ ಹೊಡಿ ಬಡಿ ಆಟ ಆಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನೋದು ನಮ್ಮ ನಂಬಿಕೆ ಅನ್ನೋ ಒಂದು ಮಾತನ್ನ ಆಂಡಿ ಫ್ಲವರ್ ಹೇಳ್ಕೊಂಡಿದ್ದಾರೆ. ಈ ಬಾರಿ RCB Bating Lineup ಹೇಗಿರುತ್ತೆ ಅನ್ನೋ ವಿಚಾರವಾಗಿ ಸ್ಪೋರ್ಟ್ಸ್ ತಕ್ಕೆ ಇಂಟರ್ವ್ಯೂ ನಲ್ಲಿ ಹೇಳಿಕೊಂಡಿದ್ದಾರೆ. ಇದ್ರ ಜೊತೆಯಲ್ಲೇ RCBಗೆ ಈ ಬಾರಿ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋ ಒಂದು ಪ್ರಶ್ನೆಯನ್ನು ಸಹ ಕೇಳಲಾಗಿದೆ. ಈ ಪ್ರಶ್ನೆಗೆ ಅವರು ಉತ್ತರವನ್ನ ನೀಡಿದ್ದು, ಇನ್ನು ಈ ವಿಚಾರವಾಗಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ. ಅಷ್ಟೇ ಅಲ್ಲ, ಈ ವಿಚಾರವಾಗಿ ಯಾರ ಜೊತೆನೂ ಸಹ ನಾವು ಚರ್ಚೆಯನ್ನು ಸಹ ಮಾಡಿಲ್ಲ ಅನ್ನೋ ಮಾತನ್ನ ಆಂಡಿ ಫ್ಲವರ್ ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಈ ಬಾರಿ RCB ಒಂದು ದೊಡ್ಡ ತಯಾರಿ ಜೊತೆಯಲ್ಲಿ IPLಗೆ ಎಂಟ್ರಿ ಕೊಡ್ತಾ ಇದೆ. ಹಾಗಾದ್ರೆ ನಿಮ್ಮ ಪ್ರಕಾರ ಆಂಡಿ ಫ್ಲವರ್ ಹೇಳಿದ ಬ್ಯಾಟಿಂಗ್ ಲೈನಪ್ ವಿಚಾರವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.